ಮಳೆ ಸುರಿಯುತ್ತಿದ್ದ ಮಲ್ಲೇಶ್ವರಂ ರಸ್ತೆಯೊಂದರಲ್ಲಿ ಬಸ್ ನಿಲ್ದಾಣದ ಬಳಿಯಿದ್ದ ಕಣ್ಣುಗಳೇ ಮೊದಲ ಪ್ರೀತಿಗೆ ಕಿಚ್ಚು ಹಚ್ಚಿದವು. ಅವರು ಇಬ್ಬರೂ ಕೂದಲೊಂದಿಗೆ ತೇವವಾಯಿತು. ಆದಿತ್ಯ ಆಕೆಯ ಬೆನ್ನಿಗೆ ಕನ್ನೆಯಿಂದ ತಾಕಿದಾಗ ಅವಳ ದೇಹ ಕಂಪಿಸಿಕೊಂಡಿತ್ತು. ಆದಿತ್ಯ, ನಿನ್ನ ತುಟಿಯಲ್ಲಿ ಮಳೆ ಇಳಿದು ಹೊಕ್ಕಂತಿದೆ ಅನು. ನಾನು ಅದನ್ನು ಹೊತ್ತಿಕೊಳ್ಳಬೇಕು. ಅವನು ನಿಧಾನವಾಗಿ ಅವಳ ಕಿವಿಗೆ ತುಟಿಯನ್ನು ಸಮೀಪಿಸುತ್ತಾ ಕುಸಿದದ್ದೇ ನಿಧಾನ ಚುಂಬನೆ. ಆ ಚುಂಬನೆಯ ರಸ ತಾನೊಬ್ಬಳಲ್ಲ. ಅವನು ಅವಳ ಬ್ಲೌಸ್ ತೆಗೆಯುವ ಕ್ಷಣವವರೆಗೆ ಅವಳ ಉಸಿರೇ ತಳಪಾಡಿತ್ತು. ಅನು, ಆದಿತ್ಯ, ಇಷ್ಟು ಮುದ್ದಾಗಿ ನೋಡುವುದೇ ಇಷ್ಟ. ಸ್ಪರ್ಶಿಸೋ ಕ್ಷಣದಲ್ಲಿ ನಾನು ಮರೆತು ಹೋಗ್ತೀನಿ. ಅವನ ಕೈಗಳು ಹೆಜ್ಜೆಯಿಂದ ಅವಳ ಬ್ಲೌಸ್ ಬಟನ್ ತೆಗೆಯುತ್ತಿದ್ದಂತೆ ಅವಳು ಕಣ್ಣನ್ನು ಮುಚ್ಚಿಕೊಂಡಳು. ಆದಿತ್ಯ ಕಿವಿಯ ಬಳಿಯಲ್ಲಿ, ನಿನ್ನ ತ್ವಚೆ ಹಬ್ಬಿದ ಮಳೆ ಹನಿಯಂತೆ ನನ್ನ ಬೆರಳಿಗೆ ಜಾರಿ ಬೀಳ್ತಿದೆ, ನನಗೆ ನಿನ್ನಲಿ ಕಳೆದು ಹೋಗಬೇಕು. ಅವನು ಬಟ್ಟೆ ತೆಗೆದು ಬಾಯಿಯ ಚುಂಬನೆಗಳಿಂದ ಹೊತ್ತಿ ಹಾಕಿದ. ಮುದ್ದೆ ಮುದ್ದೆಗೆ ತೀವ್ರತೆ ಹೆಚ್ಚುತ್ತಿತ್ತು. ಅವಳು ಎದೆ ಮೇಲೆ ತಲೆಯಿಟ್ಟಾಗ ಅವನ ಎದೆಯ ತಾಳದೊಡನೆ ಅವಳ ಉಸಿರೂ ಒಂದಾದಿತ್ತು. ಅನು ಸಿಡಿತ ಉಸಿರಲ್ಲಿ, ಆದಿತ್ಯ, ನಿನ್ನ ಸ್ಪರ್ಶ ನನ್ನೊಳಗಿನ ಹೆಂಗಸನ್ನು ಕಿಡಿಗೇಡಿತನದಿಂದ ಎಚ್ಚರ ಮಾಡ್ತಿದೆ, ನಾನಿಂದು ನಿನ್ನದ್ದಾಗಬೇಕು. ಹಾಸಿಗೆ ಮೇಲೆ ಅವರು ಜಾರಿ ಬಿದ್ದಾಗ ಬೆವರು, ಉಸಿರು, ಪ್ರೀತಿ, ಲೈಂಗಿಕ ಆಸೆ ಎಲ್ಲವೂ ಮಿಶ್ರಣವಾಯಿತು. ಆದಿತ್ಯ, ಈ ರಾತ್ರಿಯ ಬೆಳಕು ನಿನ್ನ ದೇಹದಿಂದ ಬರುವ ಹಿಮತನು. ನನ್ನ ತುಟಿಗೆ ನಿನ್ನ ದೇಹದ ಪ್ರತಿಯ ಭಾಗ ಗೊತ್ತಾಗಬೇಕು. ಅನು, ನನ್ನನ್ನು ಸಂಪೂರ್ಣ ಅನುಭವಿಸು ಆದಿತ್ಯ, ನಾನು ನಿನ್ನೊಳಗೆ ಕಳೆದು ಹೋಗ್ತೀನಿ. ಮುಗಿಯುವ ಹೊತ್ತಿಗೆ ಅವಳು ಅವನ ಎದೆಗೆ ತಲೆಯಿಟ್ಟು ತೀವ್ರ ಉಸಿರಲ್ಲಿ ಹೇಳಿದಳು.